ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಭಾನಮ್ಮ.
ಬೀದಿ ಬದಿ ವ್ಯಾಪಾರ ಮಾಡುವ ಬಡ ವ್ಯಾಪಾರಸ್ಥರಿಗೆ ಒತ್ತುವ ಗಾಡಿ ಹಾಗೂ ನೆರಳಿಗಾಗಿ ಕೊಡೆ ಒದಗಿಸುವುದಾಗಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಭರವಸೆ ನೀಡಿದರು. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಉದ್ಘಾಟಿಸಿ ಮಾತನಾಡಿದ ಅವರು, ಬದುಕು ಹಾಗೂ ಕುಟುಂಬ ನಿರ್ವಹಣೆಗಾಗಿ ಬಿಸಿಲು, ಮಳೆ ಹಾಗೂ ಚಳಿ ಎನ್ನದೆ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವ ಬಡ ಕುಟುಂಬಗಳು ತಮ್ಮ ಉಪಜೀವನಕ್ಕೆ ಬೇಕಾದ ತಳ್ಳುಗಾಡಿ ಹಾಗೂ ಕೊಡೆ ಬೇಡಿಕೆ ಇಟ್ಟಿದ್ದು, ಅವನ್ನು ಬೇಸಿಗೆ ಬರುವಷ್ಟರಲ್ಲಿ ಒದಗಿಸುವುದಾಗಿ ಭರವಸೆ ನೀಡಿದರು. ನನ್ನ ಚುನಾವಣೆಯಲ್ಲಿ ಈ ಹೆಚ್ಚು ಸಹಾಯ ಮಾಡಿದ ಬಡವರ ಋಣ ಮರೆಯುವುದಿಲ್ಲ. ನಲವತ್ತು ವರ್ಷಗಳ ಕಾಲ ನನ್ನ ಕುಟುಂಬಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ಸಮಾಜದ ಬಡವರು ನನಗೆ ಸಹಾಯ ಮಾಡಿದ್ದಾರೆ. ಸಹಾಯ ಮಾಡಿದವರ ಸ್ಮರಣೆ ಮಾಡುವುದು ಮನುಷ್ಯ ಧರ್ಮ ಎಂದು ಹೇಳಿದರು. ಬಡವರ ಹೃದಯದಿಂದ ಬರುವ ಸರ್ವರನ್ನು ಪ್ರೀತಿಯಿಂದ ಎಲ್ಲ ಜಾತಿ ಜನಾಂಗದವರ ಜೊತೆಗೂಡಿ ರಾಜಕಾರಣ ಮಾಡುವ ದಾರಿ ಹಾಕಿದ್ದೇನೆ. ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವ ಬಡ ಕುಟುಂಬಗಳಿಗೆ ತೊಂದರೆ ನೀಡದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ವ್ಯಾಪಾರದ ಜೊತೆಗೆ ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆಯಾಗದಂತೆ ರಸ್ತೆಯನ್ನು ಬಿಟ್ಟು ವ್ಯಾಪಾರ ಮಾಡಬೇಕು ಹಾಗೂ ಸಂಘಟಕರಾದ ಹಾಜಿ ನಿಜಾರ್ ಅಹಮದ್ ಬಾಗ್ವಾನ್ ರವರು ಹಲವಾರು ಬಾರಿ ಬೀದಿ ಬದಿ ವ್ಯಾಪಾರಸ್ಥರ ಸಮಸ್ಯೆಗಳ ಕುರಿತು ನನ್ನಲ್ಲಿ ವಿನಂತಿಸಿದ್ದಾರೆ. ನಿಮ್ಮೆಲ್ಲ ಬೇಡಿಕೆಗಳನ್ನ ಬರುವಂತ ದಿನಗಳಲ್ಲಿ ಹಂತ ಹಂತವಾಗಿ ಈಡೇರಿಸುವುದಾಗಿ ಹೇಳಿದ್ರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಾಜಿ ನಿಜಾರ್ ಅಹಮದ್ ಬಾಗ್ವಾನ್ ರವರು ವಹಿಸಿ ನಮ್ಮೆಲ್ಲರ ಮನೆಗೆ ಶಾಸಕರು ಸ್ಪಂದಿಸಿದ್ದಾರೆ, ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ಧನ್ಯವಾದಗಳನ್ನ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ನೂತನ ಬೀದಿ ಬದಿ ವ್ಯಾಪಾರಸ್ಥರಗಳ ಸಂಘಟನೆಗಳ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ರಿಯಾಜ್ ಅಹಮದ್ ಬಾಗ್ವಾನ್, ಉಪಾಧ್ಯಕ್ಷರಾಗಿ ಅಮೀರ್ ನೂರ್ ಅಹಮದ್ ಪಠಾಣ್ ಹಾಗೂ ಮೂಸಾ ಅಲಿ ಬಾಗ್ವಾನ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ಸೊ ಹಿಂಗ ಇದು ಇರ್ಬೇಕಂದ್ರೆ ಇವೆಲ್ಲ ಸ್ಮರಣೆಗಳನ್ನ ಮಾಡ್ಬೇಕಾಗ್ತದೆ. ಬಿಜೆಪಿ ಸಾಹೇಬ್ ಒಬ್ಬ ಕರೆ, ಆದ್ರ ಚಿಕ್ಕೋಡಿಗೆ ಹೋಗಿ ಅದಕ್ಕಿಂತ ಒಂದ್ ಇಲೆಕ್ಷನ್ ಹೆಚ್ಚಾಗಿರ್ಬೇಕು. ಆದ್ರೆ ಇದೇ ತಾಲೂಕದಾಗ ಹುಟ್ಟಿ ಇದೇ ಚುನಾವಣೆಗಳನ್ನ ಇಲ್ಲೇ ನಿಂತು ಅತಿ ಹೆಚ್ಚು ಚುನಾವಣೆಯನ್ನ ಗೆದ್ದಿರ್ತಕ್ಕಂಥ ಯಾವ್ದಾದ್ರು ಒಂದು ಕುಟುಂಬ ಇದ್ರ ಅದು ನಿಮ್ಮ ಆಶೀರ್ವಾದದಿಂದ ನಾನು ಅನ್ನೋದನ್ನ ಅಭಿಮಾನದಿಂದ ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಒಂದೇ ಮತ್ತಂದ್ರೆ ಮೂವತ್ತೈದು ವರ್ಷ ಊಟ ಹಾಕು ಬೇಸರ ಆಗ್ತದೆ. ಐದು ಹಾಕಿದಾಗೆ ನೆಕ್ಸ್ಟ್ ಟೈಮ್ ನೋಡೋದಾರೆ ಅಂತ ಮೂವತ್ತೈದು ನಲವತ್ತು ವರ್ಷ ಸುದೀರ್ಘ ಎಲ್ಲ ಜಾತಿ ಜನಾಂಗಗಳು ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ. ಅದಕ್ಕೆ ಆ ಋಣ ನನ್ನ ಮೇಲದ. ಎಲ್ಲಕ್ಕಿಂತ ಬಡು.
ಯಾಕಂದ್ರೆ ಹೆಚ್ಚಿಗೆ ಸ್ಟ್ರೈಕ್ ರೇಟ್ ಅದಲ್ಲ, ಗೆಲುವಿಂದ ಹೆಚ್ಚಿನ ಸ್ಟ್ರೈಕ್ ರೇಟ್ ಯಾರ್ದು ಇರ್ತದಂದ್ರ ಎಲ್ಲಾ ಸಮಾಜದ ಬಡವರು ಏನದಾರ ಅವರು ನನ್ನ ಪರವಾಗಿ ಅದಾರ ಅಂತ ಹೇಳಿ ಅದಕ್ಕೆ ನಾನು ಬಡವರ ಪರವಾಗಿ ಬಹಳ ಸಮೀಪಕ್ಕೆ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಯಾಕಂತ ಹೇಳಿದ್ರೆ ದೇವ್ರು ಎಲ್ಲಿ ಇಲ್ಲ, ಇಲ್ಲೆಲ್ಲ ಮೌಲಾನ ಅವರು ದೇವರು ದೇವ್ರು ಎಲ್ಲಿ ಅದಾನಂದ್ರ ಬಡವರ ಬಲ್ಲಿ. ಯಾರು ಅಶಕ್ತರದಾರ, ಯಾರಿಗೆ ಧ್ವನಿ ಇಲ್ಲ, ಯಾರು ಸಮಾಜದಿಂದ ಕೆಳಗಿಳಿಸೋದಿಲ್ಲ, ಅಲ್ಲಿ ನಾನು ಇನ್ನಾಗಿ ಒಂದ್ ಇಬ್ರು ತಾಯಿಯಂದ್ರೆ ನಮಸ್ಕಾರ ಮಾಡಿದ್ರು. ಅವರೆಲ್ಲ ನಮ್ಮ ಬಂಧು ಬಳಗ ದೊಡ್ಡ ಮನ್ಯಾಗ ಒಳಗಿಂದ ಹೊರಗೆ ಬರ್ಲಾರ್ದವ್ರು ನಮ್ಮವ್ರನ್ನ ಹತ್ತು ಹುಡುಗ್ರು ನಮ್ಮ ಹುಡುಗ್ರ ಮೇಲೆ ಹೊರಗೆ ಮಂದಿ ಹೋದಾಗ. ಆದ್ರೆ ಆ ಬಡ ತಾಯಂದ್ರು ಅವರ ಹೃದಯದಿಂದ ಬರ್ತಕ್ಕಂತ ಆ ಆಶೀರ್ವಾದ ಮಾತೇನಿರ್ತವಲ್ಲ, ಅದು ಬೇರೆ ನಿಮ್ಗೆ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಬಡವರ ಪರವಾಗಿ ಪ್ರಜಾಪ್ರಭುತ್ವದ ಆಶಯನೇ ಗಾಂಧೀಜಿಯವರು ಕಂಡಿರ್ತಕ್ಕಂಥ ರಾಮರಾಜ್ಯದ ಕನಸಾಗಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಿರ್ತಕ್ಕಂಥ ಈಕ್ವಾಲಿಟಿ, ಆ ಸಮಾನತೆಯ ಸಂದೇಶನೇ ಆ ದಾರಿ ಇರ್ತದ ಅಂತಕ್ಕಂಥ ಮಾತನ್ನು ಹೇಳಿ, ಅವ್ರು ಯಾರ್ಯಾರು ತಾಯಿಯಂದ್ರು ನಮಸ್ಕಾರ ಮಾಡಿದ್ರು ಅವರು ದೇವರ ಸ್ವರೂಪಕ್ಕಾಗಿ ಅವರು ಸಹಿತ ನಾನು ಈ ಸಂದರ್ಭದಲ್ಲಿ ಸ್ಮರಣೆಯನ್ನ ಮಾಡಿ, ಇದೇ ಪ್ರೀತಿ, ಇದೇ ವಿಶ್ವಾಸ ಈ ತಾಲೂಕಿನೊಳಗೆ ಮುಂದೆ ಯಾರು ರಾಜಕಾರಣ ಮಾಡ್ತಾರಲ್ಲ, ಈ ದಾರಿ ಒಳಗೆ ಸಾಗ್ಬೇಕು. ಇದೇ ಟ್ರ್ಯಾಕ್ ರೋಡ್ ಇಲ್ಲಿ ಬಡವರ ಪರವಾಗಿನೇ ಇರ್ಬೇಕು. ಎಲ್ಲ ಜಾತಿ ಜನಾಂಗಗಳನ್ನ ಹೃದಯದಿಂದ ರಾಜಕಾರಣ ಮಾಡ್ತಕ್ಕಂಥ ಪ್ರವೃತ್ತಿ ಇದ್ದಾಗ ಮಾತ್ರ ಇಲ್ಲಿ ನಡೀತದ. ಮುಂದಿನವ್ರು ನೋಡಿ ಕಲಿಬೇಕು. ಆ ವಾತಾವರಣ ಸೃಷ್ಟಿ ಮಾಡಿದೀವಿ. ಅದಕ್ಕಾಗಿ ಈ ತಾಲೂಕಿನ ಭವಿಷ್ಯವನ್ನ ಹೊಸ ದಾರಿಯಲ್ಲಿ ಸಾಗಿಸ್ತಕ್ಕಂಥ ಪ್ರಯತ್ನ ಮಾಡೋದು. ಅದರ ಬೀದಿ ಬದಿ ವ್ಯಾಪಾರಸ್ಥರು ಒಂದು ಮನವಿ ಕೊಟ್ಟಾರ. ಬಹಳ ದೊಡ್ಡ ಮನವಿ ಕೊಟ್ಟಿಲ್ಲ ಅವರು. ಮೆಗಾ ಮಾರ್ಕೆಟ್ ಮಾಡಿದ್ರು. ಯಾರಿಗೆ ಮಾಡಿದ್ರು? ಎಷ್ಟು ಅಂಗಡಿಗೆ? ಎರಡ್ನೂರ ನೆರಳ ಫ್ಯಾನ್ ಹಾಕೊಂಡ್ರೆ ಇಳಿಸಿ ಎಲ್ಲ. ಆದ್ರೆ ಇವ್ರು ಏನ್ ಕೇಳ್ಯಾರ ಅಂದ್ರೆ ಒಂದು ಛತ್ರಿ. ಹ? ಪಾಪ ಗಮನಿಸಿದೆ ಅವರ ಮನವಿ ಏನೋ ಅಂತ ಹೇಳಿ ಅವರಿಗೆ ಕೊಡೆ ಅಂತಲ್ಲ, ನೀವೇ ನಿಮ್ಮ ಮನಸ್ಸಾಕ್ಷಿಗಾಗಿ ರೋಡ್ ಎದಕ್ ಮಾಡ್ಯಾರ, ಈ ರೋಡ್ ಎದಕ್ ಉಪಯೋಗ ಆಗುತ್ತೆ ಅಂತ ಹೇಳಿ ತಿಳ್ಕೊಂಡು ನಿಮ್ಗೆ ಎಷ್ಟು ಸ್ವಲ್ಪ ಜಾಗದಾಗ ನೀವು ಬದುಕ್ರಿ, ಜನರಿಗೂ ನಡೆದಾಡ ಹೋಗ್ಲಕ್ಕ, ಗಾಡಿ ಮೂವ್ಮೆಂಟ್ ಇರ್ಲಕ್ಕ ಅವ್ರಿಗೂ ಅನುಕೂಲ ಮಾಡ್ಕೊಟ್ರೆ ನಿಮಗೂ ಒಳ್ಳೇದಾಗ್ತದ, ಅವ್ರಿಗೂ ಒಳ್ಳೇದಾಗ್ತದ ಅಂತಕ್ಕಂಥ ಮಾತನ್ನು ಹೇಳಿ, ಅದ್ರಲ್ಲೂ ನಮಗೂ ಜವಾಬ್ದಾರಿ. ಅದನ್ನು ಕೇಳೋರೆಲ್ಲ ಎಲ್ಲ ಗೌಡ್ರ ರೋಡ್ ಒಟ್ಟು ತುಂಬ ಎಲ್ಲ ಬೀದಿ ವ್ಯಾಪಾರ ಕೊಡ್ತಿದ್ದ ನಾವೆಲ್ಲ ಹೇಗೆ ಹೋಗೋದು ಅಂತ ಹೇಳಿದ್ರೆ ದೇವರಿಗೂ ಅನುಕೂಲ ಆಗಲಿ, ನಿಮಗೂ ಅನುಕೂಲ ಆಗಲಿ. ಬಹಳ ವಿವೇಕದಿಂದ ಇವೆಲ್ಲ ಸಿವಿಕ್ ಸೆನ್ಸ್ ಅಂತ ಕರಿತೇವೆ ನಾವು. ಅಂದ್ರೆ ನಾಗರಿಕತೆ, ನಾಗರಿಕತ್ವದ ಕೆಲವು ಮೌಲ್ಯಗಳನ್ನ ನಾವು ಇಟ್ಕೋಬೇಕಾಗ್ತದೆ. ಯಾವ ಹೇಳೋದಕ್ಕೆ ಹೋದ್ರಲ್ಲ ನಾವೇ ತಿಳ್ಕೊಂಡು ಏನ್ ನಡ್ಬೇಕು ಅನ್ನೋದನ್ನ. ಮತ್ತು ಸ್ವಚ್ಛತೆ ನಿಮಗೆ ನಾನು ಮನವಿ ಮಾಡ್ಕೋತೇನೆ. ನಿಮ್ಮದು ಇವೆರಡು ಒತ್ತ ಗಾಡಿ ಛತ್ರಿ ನಾ ಕೊಡ್ತೀನಿ, ಆದ್ರೆ ಒಂದು ಚೀಲ ನಿಮ್ಮ ಗಾಡಿ ಕೂಡ ನೀವು ಇಟ್ಕೊಳ್ಳಿ. ಏನು ಹೊಲಸು ಬೀಳ್ತದಲ್ಲ ಅದು ನಿಮ್ಮದು ಬೀಳಿ ಮತ್ತೊಬ್ರು ಬೀಳಿ. ಗೋಡೆ ಮಾಡಿ ಯಾವ್ದು ಮುನ್ಸಿಪಾಲ್ಟಿ ಕುಂಡಗಳು ಇರ್ತದ ಅದ್ರ ಒಯ್ದು ಹಾಕಿ ಆ ನಿಮ್ ಇಡೀ ಭಾಗ ದೊಡ್ಡ ದೊಡ್ಡ ಮೆಗಾ ಮಾರ್ಕೆಟ್ ಹೊಲಸಿರ್ಲಿಕ್ಕೆ ಮಿನಿ ವಿಧಾನಸೌಧ ಹೊಲಸು ಬೀಳಲ್ಲ. ನೀವು ಸ್ವಚ್ಛ ಇಟ್ರೆ ಅಂದ್ರೆ ಅವ್ರು ನಿಮ್ಮನ್ನ ನೋಡಿ ನಾಚಿಕೆಡಿಬೇಕು. ಹಂಗ ನೀವು ಸ್ವಚ್ಛತೆಯನ್ನ ಮೇಂಟೈನ್ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಸ್ವಚ್ಛ ಭಾರತ್ ಗಾಂಧೀಜಿ ಏನು ಪ್ರತಿಪಾದನೆ ಮಾಡಿದಾರ. ಎರಡು ಚಸ್ಮಾ ಹಾಕೋತಿದ್ರು, ಎರಡು ಚಸ್ಮಾ ಕಾಣ್ತದೆ, ಒಂದ್ರ ಸ್ವಚ್ಛ ಒಂದ್ರ ಭಾರತ್. ಸ್ವಚ್ಛತೆ ಯಾಕಂದ್ರೆ ರೋಗ ರುಜುವು ಬಡವರಿಗೆ ಹೆಚ್ಚು ರೋಗ ಕಾಡ್ತಾವ. ಕಾರಣ ಏನಂದ್ರೆ ಸ್ವಚ್ಛತೆ ಇರ್ಲ ಬಡವರು. ಅದಕ್ಕೆ ನಿಮ್ಮ ನನ್ನ ಕಳಕಳಿಯ ಪ್ರಾರ್ಥನೆ, ನಿಮ್ಮ ಆರೋಗ್ಯ ಸಂಪತ್ತು ಬಹಳ ಮುಖ್ಯ. ದುಡಿಯುವ ವರ್ಗ ನೀವು ಪ್ರತಿ ದಿವಸ ನೀವು ದುಡಿದ್ರೆ ನಿಮ್ಮ ಹೊಟ್ಟೆ ನಡೀತದೆ. ಅಂತ ಬಡ ವರ್ಗಕ್ಕೆ ಕಳಕಳಿ ವಿನಂತಿ, ನಿಮ್ಮ ಆರೋಗ್ಯ ಸಂಪತ್ತನ್ನ ರಕ್ಷಣೆ ಮಾಡ್ಕೊಡಿ. ಸ್ವಚ್ಛತೆಯ ಪ್ರದೇಶವನ್ನ ಸ್ವಚ್ಛವಾಗಿಡಿ. ಇಂಡಿ ನೋಡಿ ಮತ್ತೊಬ್ಬ ಅನ್ಬೇಕು, ಎಷ್ಟು ಸ್ವಚ್ಛತೆ ಇದ್ದಾರಪ್ಪ ಇಂಡಿಯವರು, ಅದ್ರಾಗ ಬೀದಿ ವ್ಯಾಪಾರಸ್ಥರು ಎಷ್ಟು ಸ್ವಚ್ಛತೆ ಇದ್ದಾರೆ ನಂಗ ನೀವೆಲ್ಲ ಬದುಕಬೇಕು ಅಂತಕ್ಕಂಥ ನಾಗೇಂದ್ರಲ್ಲಿ ನಿಮ್ಮೆಲ್ಲರಲ್ಲಿ ನನ್ನ ಮನವಿಯನ್ನು ಮಾಡಿಕೊಂಡು, ಇನ್ನೊಮ್ಮೆ ನಾವು ನೀವು ಯುಗಾದಿ ಹಬ್ಬದ ಮರುದಿನ ಏಪ್ರಿಲ್ದಾಗ ಬರ್ತದೆ ಯುಗಾದಿ ಹಬ್ಬ, ಏಪ್ರಿಲ್ದಾಗ ಛತ್ರಿ ಬೇಕಾಗ್ತದೆ. ಹೀಗೆ ಕೊಡ್ತಿದ್ದಾನ ಮಾರ್ಚ್ ಏಪ್ರಿಲ್ದಾಗ ಬರ್ತದ. ಬಿಸಿಲು ಯಾವಾಗ ಬೇಕಾಗ್ತದೆ, ಛತ್ರಿ ಯಾವಾಗ ಬೇಕಾಗ್ತದೆ. ಛತ್ರಿ ಕೂಡ ಗಾಡಿ ಎರಡು ಒಮ್ಮೆ ಬ್ಯಾಸಿಗೆಯಿಂದ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡೋದು ಅಂತ ಹೇಳಿ ನಾನು ಹೇಳಿ, ನಮ್ಮೆಲ್ಲ ಅಧಿಕಾರಿಗಳು ನಿಮ್ಮ ಸೇವೆ ಮಾಡ್ತಾರೆ. ಎಲ್ಲ ಕಳಕಳಿ ಅಧಿಕಾರಿಗಳವರ ಇವತ್ತು ಅವರೆಲ್ಲರೂ ನಿಮ್ಮ ಸೇವೆ ಮಾಡ್ತಾರೆ. ಮತ್ತೇನೇ ಇದ್ರು ಇನ್ನೊಂದು ದಿವಸ ಬಹಳ ಜನ ನಮ್ಮ ಲೀಡರ್ಗಳು ಮಾತಾಡೋರಿದ್ರು, ನಮ್ಮ ಅಧಿಕಾರಿಗಳು ಮಾತಾಡ್ಬೇಕಾಗಿತ್ತು. ಆದ್ರೆ ನಾನು ಒಂದು ಒತ್ತಡದಲ್ಲಿ ಇರೋದ್ರಿಂದ ದಯವಿಟ್ಟು ನೀವು ನನಗೆ ಹುಲ್ಲಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಈ ಪರಿಸ್ಥಿತಿ ಒಳಗೆ ನೀವೆಲ್ಲ ತಿಳ್ಕೊಂಡ್ರಿ ಅಂತ ಹೇಳಿ ನಾನು ಭಾವಿಸ್ಕೊಂಡು, ಮತ್ತೇನೇ ಕೆಲಸಿದ್ರು ಅಧ್ಯಕ್ಷರು ನೀವು ಹೇಳ್ರಿ, ಅವರು ನಾವು ಕೂಡಿ ನಿಮ್ ಜೊತೆಗೆ ನಾವೆಲ್ಲ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲ ಆತ್ಮೀಯರು ಕೂಡಿ ಎಟ್ರ ಶಾಲಾ ಹುಡುಗ ಅಂತಿದ್ದೀರಿ. ಆಮೇಲೆ ನಮ್ಮ ಪೂಜಾರಿ ಭಾರಿ ಹೇಳತ್ತೆ ನಿಜ ನಮ್ಗೆಲ್ಲ ಎಲ್ಲ ಪೂಜಾರಿ ಹಾ ನಿನ್ನ ಪುಣ್ಯ ಹಾಕಿ ನಿಮ್ಗೆ ಹೇಳ್ತನು, ಅವ್ರ ನೇತೃತ್ವದ ಸರ್ಕಾರ ಅಂತ ಹೇಳಿ ಮೊದಲು ಶುಭಾಶಯ ಅದ. ಮಳೆ ಹೆಚ್ಚಿಗೆ ಆಗ್ಯದ, ಸುಮ್ಮನೆ ಇತ್ತು ಒಂದ್ಸಲ ಸಿದ್ದರಾಮಯ್ಯ ಸಾಹೇಬ್ ಬಂದಂದ್ರೆ ಮಳೆ ಕಮ್ಮಿ ಆಗ್ತದೆ. ಮೊದಲು ಮಳೆ ಬಿಡ್ತೋದಿಲ್ಲ ನಂಗೆ ಐತಿಲ್ಲ, ಮಳೆ ಬಿಡ್ತೋದಿಲ್ಲ, ಎಲ್ಲಿ ಹೆಂಗ ಬದುಕುದಿಲ್ಲ, ಏನೋ ಮಳೆನೇ ಮೊದಲೇ ಹರಿದ ಅಂತ ಹೇಳಿದ್ರು ಮಂದಿ. ಯಾರು ಅನ್ನೋರು ಇದ್ರಲ್ಲ ಮುಂದೆ. ಆಮೇಲೆ ನೌಕರಸ್ಥರು ಅಂತಿದ್ರು, ನಮ್ಗೆಂದೂ ಪಗಾರ ಹೆಚ್ಚಿಗೆ ಮಾಡಂಗತ್ತೆ. Sixth and seventh pay commission ಅಧ್ಯಕ್ಷರು ಮತ್ತು ಈ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಲಾಲ್ ಸಾಬ್ ಕೊರ್ಗು ಅವರೇ, ನಗರದ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಹಿಂದಿನ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಯುವ ನಾಯಕರಾದ ಶ್ರೀ ಶ್ರೀಕಾಂತ್ ಕುಂದನೂರ್ ಅವರೇ, ಹಾಗೂ ನಾಟಿಕರ್ ಅವರೇ, ಅಸಿಸ್ಟೆಂಟ್ ಕಮಿಷನರ್ ಅವರಾಗಿರ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ ಅವರೇ, ಡಿವೈಎಸ್ಪಿ ಅವರೇ, ತಹಶೀಲ್ದಾರೇ, ಹೊಸದಾಗಿ ನಗರಸಭೆ ಆಗಿರ್ತಕ್ಕಂಥ ಕಮಿಷನರ್ ಅವರೇ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.